ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಯ್ಯೋ, ಅದೇನೂ ಆಗಿಲ್ಲ. ಮಾಧ್ಯಮ ಏನು ಏನು ಅಂದ್ಕೊಂಡಿದ್ದಾರೆ, ಏನೋ ಆಗುತ್ತೆ, ಏನೂ ಆಗಿಲ್ಲ. That is routine ಇದು ಅದು.
ಅಲ್ಲ ಸರ್, ಆದಮೇಲೆ ಭಾಳಷ್ಟು ಎಮ್ ಎಲ್ ಎಗಳು ಸಿ ಎಂ ಅವರು ಭೇಟಿ ಆದ ಸರ್, ನಮ್ಮ ಮಂತ್ರಿ ಮಾಡ್ರಿ ಮಾಡಿ ಅಂತೇಳಿ.
ಈಗ ಸದ್ಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಏನಂದರೆ ಈಗ ಈಗೇನು ಸದ್ಯಕ್ಕೇನು ಇಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ನೀವು ಇವತ್ತು ಸ್ಪಷ್ಟೀಕರಣ ನೋಡಿದೆ ನಾನು ಯಾವುದೋ ಪೇಪರಲ್ಲಿ.
ಹ್ಞೂ.
ಹಾಗಾಗಿ ಏನು ಅಂಥ ಆ್ಯಕ್ಟಿವಿಟೀಸ್ ಇಲ್ಲ. ಆಮೇಲೆ ಆ ಒಂದು ಔತಣಕೂಟದಲ್ಲಿ ಅದೊಂದು ರುಟೀನ್ ಔತಣಕೂಟ ಇತ್ತು, ಅದರಲ್ಲಿ ಯಾವುದು ಪೊಲಿಟಿಕಲ್ ಇದು ಇರಲಿಲ್ಲ.
ಅಲ್ಲ ಸರ್, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಇಲ್ಲ ಅಥವಾ ಸಿ ಎಂ ಬದಲಾವಣೆ ಇಲ್ಲ ಅಂತ?
ಏ ಅವು ಯಾವೂ ಇಲ್ಲ. ನೀವು ಎಲ್ಲ ಮಾಧ್ಯಮ ಸೃಷ್ಟಿ ಅದ್ರ ಬಗ್ಗೆ ನಮಗೆ ಅದ್ರ ಬಗ್ಗೆ ಯಾರಿಗೂ ಏನೂ ಗೊತ್ತಿಲ್ಲ, ಅದು ಯಾರ್ದ್ರ ಬಗ್ಗೆ ಚರ್ಚೆನೂ ಆಗಿಲ್ಲ.
Sir sir last sir, R S S ನಿಷೇಧದ ಬಗ್ಗೆ ಸರ್ ಅದು.
ನೋಡಿ, ಆರ್ ಎಸ್ ಎಸ್ ನಿಷೇಧ ಮಾಡಬೇಕು ಅಂತ ಪ್ರಿಯಾಂಕ್ ಹೇಳಿಲ್ಲ. ಪ್ರಿಯಾಂಕ್ ಅವ್ರು ಹೇಳಿದ್ದೇನೆಂದರೆ, ನೀವು ಸರ್ಕಾರಿ ಜಾಗಗಳಲ್ಲಿ, ಸಾರ್ವಜನಿಕ ಆಸ್ತಿಗಳಲ್ಲಿ ನೀವು ಚಟುವಟಿಕೆ ಮಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ ಅಷ್ಟೇ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟರಿಗೆ ರೆಫರ್ ಮಾಡಿದ್ದಾರೆ, ಅದು ಎಕ್ಸಾಮಿನ್ ಮಾಡಿ.
ಮತ್ತು ಥ್ರೆಟನಿಂಗ್ ಕಾಲ್ ಬರ್ತಾ ಇದೆ ಅಂತ ಸರ್.
ಅವರು ನೋಡಿ, ಕೆಲವು ಜನ ಫ್ರಿಂಜ್ ಎಲಿಮೆಂಟ್ಸು ಈ ರೀತಿ ಮಾಡ್ತಾ ಇದ್ದಾರೆ, ಅದು ಸರಿಯಲ್ಲ ಅಂತಕ್ಕಂಥ ನನ್ನ ಭಾವನೆ.
ಅಲ್ಲ, ಸರ್ಕಾರ ಅವ್ರಿಗೆ ಹೆಚ್ಚುವರಿ ಭದ್ರತೆ ಕೊಡ್ತಾ ಇದೆ.
ಅದೇನು ಹಂಗೆ ಅಗತ್ಯ ಇದ್ದರೆ ಕೊಡ್ತಾರೆ, ಬಟ್ ನನಗೆ ಅದ್ರ ಬಗ್ಗೆ ಅದು ಮಾಹಿತಿ ಇಲ್ಲ. ಬಟ್ ಖಂಡಿತವಾಗಿ ಆ ರೀತಿ ಏನಾದರೂ ಇದ್ದರೆ ಅದು ಮಾಡ್ತಾರೆ.
ಈಗ ಇದು Patil, ಇದು ಇನ್ಕ್ಯುಬೇಷನ್ ಸೆಂಟರ್, ಇದು ಯೂತ್ಸ್ಗೆಲ್ಲ ಸ್ಕಿಲ್ಸ್ ಡೆವಲಪ್ ಮಾಡೋದಕ್ಕೆಲ್ಲ ಇದು ಮಾಡ್ತಾರೆ.
Government is competent enough to handle. ಹ್ಞೂ ಸರ್ಕಾರದಿಂದ ಮಾಡ್ತಾ ಇದ್ದೀವಲ್ಲ ನೋಡಿ, ಇಲ್ಲಿ ನಾವೊಂದು ಸ್ಕಿಲ್ ಪಾರ್ಕ್ ಮಾಡ್ತಾ ಇದ್ದೀವಿ.
ಈ ಥರ ಸರ್ಕಾರದಿಂದ ಏನಾಗ್ತಾ ಇದೆ?
ಅಂದರೆ Sandur ಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸ್ಕಿಲ್ ಪಾರ್ಕ್ ಮಾಡ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಈ ಭಾಗದ ಯುವಕರಿಗೆ ಅವ್ರಿಗೆ ಎಂಪ್ಲಾಯಬಲ್ ಸ್ಕಿಲ್ ಕೊಡೋದಕ್ಕೆ ಈಗ ಒಂದು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರಿತಾ ಇದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.